ಅದು ಸಾವಿರದ ಒಂಬೈನೂರ ಎಂಬತ್ತು. ಕೇಂದ್ರ ಸರ್ಕಾರ ಬಲವಂತವಾಗಿ ಹಿಂದಿಯೇತರ ರಾಜ್ಯಗಳ ಮೇಲೆ ಹಿಂದಿ ಹೇರಿಕೆ ಮಾಡುತ್ತಿತ್ತು. ಕರ್ನಾಟಕದಲ್ಲೂ ಹಿಂದಿಯೇ ಪ್ರಮುಖ ಭಾಷೆಯಾಗಿ ಪಠ್ಯಗಳಲ್ಲಿ ಅಳವಡಿಸಿಕೊಳ್ಳಬೇಕಾಯ್ತು. ಆದ್ರೆ ಇದು ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ಉಂಟು ಮಾಡ್ತು. ಹಿಂದಿ ಹೇರಿಕೆ ವಿರುದ್ಧ ನಡೆದ ಹೋರಾಟವೇ ಗೋಕಾಕ್ ಚಳುವಳಿ. ಹೌದು, ಗೋಕಾಕ್ ಚಳುವಳಿ ಯಶಸ್ಸಿಗೆ ಪ್ರಮುಖ ಕಾರಣ ಡಾಕ್ಟರ್ ರಾಜ್ಕುಮಾರ್. ರಾಜ್ ರಂಗ ಪ್ರವೇಶದಿಂದ ಜನರು ಬೀದಿಗಿಳಿದ್ರು. ಸರ್ಕಾರ ತಲೆಬಾಗ್ತು, ಕನ್ನಡ ಕಲಿಕೆ ಕಡ್ಡಾಯವಾಯ್ತು. ಈ ಗೋಕಾಕ್ ಚಳುವಳಿಯ ಸ್ವಾರಸ್ಯವನ್ನ ಡಾಕ್ಟರ್ ರಾಜ್ ಮಾತಿನಲ್ಲೇ ಕೇಳಿದ್ರೆ ಹೇಗಿರುತ್ತೆ? ಅಂಥದ್ದೊಂದು ಸುವರ್ಣಾವಕಾಶ ತಮಗಿದೆ. ರಾಜ್ ನೆನಪಲ್ಲಿ ಗೋಕಾಕ್ ಚಳುವಳಿ ಡಾಕ್ಟರ್ ರಾಜ್ ಧ್ವನಿಯಲ್ಲೇ ಕೇಳಿ ಅವರ ಅನುಭವ.
ಎಲ್ಲಾ ದೇಶಗಳಲ್ಲೂ ಅವರವರ ಭಾಷೆಗೆ ಹೆಚ್ಚಿನ ಪ್ರಾಮುಖ್ಯತೆ ಇದ್ದೇ ಇದೆ, ಅದು ಹಾಗೆ ಬೆಳೆದ ಬಂದಿದೆ. ಆದರೆ ನಮ್ಮ ದೇಶದಲ್ಲಿ ನಮ್ಮ ಕನ್ನಡ ಭಾಷೆಗೆ ಹೆಚ್ಚಿನ ಪ್ರೋತ್ಸಾಹ ಅಥವಾ ಅಭಿಮಾನ ಕಮ್ಮಿ ಇರಬಹುದು ಅಂತ ಬಹಳ ವರ್ಷಗಳಿಂದ ನನಗೆ ಅನಿಸ್ತಾ ಇತ್ತು. ಅದನ್ನು ಹೇಗೆ ನಾವು ಪ್ರಕಟಿಸಬೇಕು ಅನ್ನೋದು ನಮಗೆ ಅರ್ಥ ಆಗ್ತಾ ಇರಲಿಲ್ಲ. ಯಾವುದೋ ಕೆಲವಾರು ಸಮಾರಂಭಗಳಲ್ಲಿ ನಾನು ಆಗಾಗ ಹೇಳ್ತಾನೆ ಇರ್ತಿದ್ದೆ, ನಮ್ಮ ಭಾಷೆಗೆ ಪ್ರೋತ್ಸಾಹ ಸಾಲದು, ಪ್ರೋತ್ಸಾಹ ಸಾಲದು ಅನ್ನುವಂಥದ್ದನ್ನು. ಏನೋ ನಮ್ಮ ಒಂದು ಕೂಗು ಆ ಕನ್ನಡ ತಾಯಿಗೆ ಮುಟ್ಟುತು ಅಂತ ಕಾಣುತ್ತೆ. ಅದಕ್ಕೆ ಸರಿಯಾಗಿ ಗೋಕಾಕ್ ವರದಿ ಜಾರಿಗೆ ಬರಬೇಕು ಅನ್ನುವಂಥ ಒಂದು ಸಂದರ್ಭ ಬಂದು ನಮ್ಮ ಜನರೆಲ್ಲ ಸೇರಿ ನಮಗೆ ಕರೆ ಕೊಟ್ಟು ನೀವೆಲ್ಲ ಬಂದು ಸೇರ್ಕೋಬೇಕು, ಈ ಭಾಷೆಯಿಂದ ನೀವು ಬದುಕ್ತಾ ಇರೋರು, ಬೆಳಗಿರೋರು, ಬೆಳಗುತ್ತಾ ಇರೋರು, ಕೀರ್ತಿ ಸಂಪಾದನೆ ಮಾಡಿದ್ದೀರಿ, ಇದರಿಂದ ಬದುಕ್ತಾ ಇರೋರು, ಆದ್ರಿಂದ ನೀವು ಇದಕ್ಕೆ ಸೇವೆ ಮಾಡ್ಲೇಬೇಕು ಅನ್ನತಕ್ಕಂಥ ಕರೆ ಅವ್ರು ನಮಗೆ ಕೊಟ್ಟಾಗ ನಾವು ಅದನ್ನೇ ಬಯಸ್ತಾ ಇದ್ದೀವಿ. ಅದಕ್ಕೆ ಸರಿಯಾಗಿ ನಮ್ಮ ಧಾರವಾಡದ ಕ್ರಿಯಾ ಸಮಿತಿಯವರು ಕರೆ ಕೊಟ್ಟರು, ಬನ್ನಿ ನಮ್ಮ ಜೊತೆಯಲ್ಲಿ ಸೇರ್ಕೊಳ್ಳಿ, ನಾವು ಕಷ್ಟಪಡೋಣ, ಬೇಕಾದ್ದಾಗಲಿ ದುಡಿಯೋಣ ನಾವು ಅಂತ ಹೇಳಿ ನಮ್ಗೆ ಆಶ್ವಾಸನೆ ಕೊಟ್ಟ ಮೇಲೆ ನಾವು ನಮ್ಮ ಕಲಾವಿದರ ಜೊತೆನಲ್ಲಿ ನಮ್ಮ ಲೋಕೇಶ್, ಅಶೋಕ್, ಇನ್ನು ಅನೇಕ ಕಲಾವಿದರುಗಳ ಜೊತೆನಲ್ಲಿ ಹೋಗಿ ಸೇರ್ಕೊಂಡಿವಿ. ಆ ಸಂದರ್ಭದಲ್ಲಿ ಕೆಲವಾರು ಊರುಗಳನ್ನು ಸುತ್ತಿದಾಗ ಕೆಲವಾರು ಊರುಗಳು ಅಂತಂದ್ರೆ ಉತ್ತರ ಕರ್ನಾಟಕದ ಕಡೆ ಎಲ್ಲ ಹೋಗಿದ್ವಿ ಅಂತ ಇಟ್ಕೊಳ್ಳಿ. ಅಲ್ಲೆಲ್ಲ ನೋಡಿದಾಗ ನಮ್ಮ ಆ ಜನಗಳ ಒಂದು ಅಭಿಮಾನ, ಪ್ರೇಮ, ನಮ್ಮಗಳನ್ನು ನೋಡ್ಬೇಕು ಅನ್ನತಕ್ಕಂಥ ಒಂದು ಆತರ ಎಷ್ಟಿತ್ತು ಅಂತ ಹೇಳಿದ್ರೆ ಅದನ್ನ ವರ್ಣನೆ ಮಾಡೋದಕ್ಕಾಗೋದಿಲ್ಲ. ನಮಗೂ ಇದೊಂಥರ ಪುಣ್ಯ ಮಾಡಿ ನಮ್ಮ ಕರ್ನಾಟಕದಲ್ಲಿ ನಾವು ಹುಟ್ಟಿದ್ದೀವಿ ಅಂತ ಕಾಣುತ್ತೆ. ಆದ್ರಿಂದ ನಿಮಗೆ ನಮಗಿಂಥ ಒಂದು ಅವಕಾಶ, ನಮ್ಮ ಜನಗಳನ್ನ ಪ್ರತ್ಯಕ್ಷವಾಗಿ ನೋಡುವಂತ ಅವಕಾಶ ನಮಗೆ ಸಿಕ್ಕಿದೆ ಅನ್ನತಕ್ಕಂಥ ಹೆಮ್ಮೆ ಕೂಡ ನಮಗಿತ್ತು. ಯಾವತ್ತೋ ಕೇಳಿದ್ದ ಹಾಡು, ಯಾವತ್ತೋ ಸಾರ್ಥಕವಾಗಬೇಕಾಗಿದ್ದ ಹಾಡು ಇವತ್ತು ಸಾರ್ಥಕವಾಗಿದೆ. ಆ ಹಾಡು ಯಾವುದು ಅಂತ ನಿಮ್ಗೆ ಗೊತ್ತಲ್ವಾ?
ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯ ಭೇರಿ ನಾವಾದವೆನ್ನಿ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯ ಭೇರಿ ನಾವಾದವೆನ್ನಿ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ.
ನಾವು ಜಾಗೃತಿ ಯಾತ್ರೆ ಹೊರಟ ಸಂದರ್ಭದಲ್ಲಿ ನಡೆದಂತಹ ಕೆಲವು ಘಟನೆಗಳನ್ನ ನಾನು ಹೇಳ್ತೀನಿ. ನಾವು ಹೋದ ಕಡೆಯಲ್ಲೆಲ್ಲ ಸಮಾರಂಭದಲ್ಲಿ ಭಾಷಣ ಮಾಡೋಕ್ ನಿಂತ್ಕೋಬೇಕಾದ್ರೆ ಭಾಷೆ ಬಗ್ಗೆ ತಾನೇ ಮಾತಾಡ್ಬೇಕು. ನಾವೇನ್ ಹೇಳ್ತಾ ಇದ್ದೀವಿ? ನಮ್ಮ ಭಾಷೆನ, ನಮ್ಮ ತಾಯಿ ಭಾಷೆ ಕನ್ನಡ, ನಮ್ಮ ಮಾತೃಭಾಷೆ ಕನ್ನಡ, ನಮ್ಮ ಭಾಷೆನ ರಾಜರಾಜೇಶ್ವರಿ ಅಂತ ಹೇಳ್ತೀವಿ, ಭುವನೇಶ್ವರಿ ಅಂತ ಹೇಳ್ತೀವಿ. ಇದು ಕೆಲವ್ರ ಬಗ್ಗೆ ಅದು ತಪ್ಪಾಗಬಹುದು, ಆ ರೀತಿ ತಾಯಿ ಅಂತ ಕರಿಬಾರ್ದು, ದೇವರು ಅಂತ ಕರಿಬಾರ್ದು ಅನ್ನುವಂತಹ ಒಂದು ಭಾವನೆ ಕೆಲವರಲ್ಲಿ ಇದ್ದಿರಬಹುದು. ಅದು ನಾವು ಹುಟ್ಟಿಸಿಕೊಂಡಿದ್ದೇನಲ್ಲ, ನಮ್ಮ ಹಿರಿಯರು ಮಾಡಿದ್ದದು. ಅದು ನಾವು ಹುಟ್ಟೋದಕ್ಕಿಂತ ಮುಂಚಿನಿಂದಲೂ ಕಾಲಾನುಕಾಲದಿಂದಲೂ ಆ ಭಾಷೆಗೆ ಮಾತೃಭಾಷೆ, ಹೆತ್ತ ತಾಯಿ ಬಿಟ್ಟರೆ ಎರಡನೇದಾಗಿ ಭಾಷೆಗೆ ಆ ಪ್ರಾಮುಖ್ಯತೆ ಇದೇನತಕ್ಕಂತಹದ್ದನ್ನ ಪ್ರತಿಯೊಬ್ಬರು ಹೇಳ್ತಾ ಇರುವಂತದ್ದಾದ್ರಿಂದ ನಾವು ಹೇಳೋದು ಯಾವತ್ತೂ ತಪ್ಪಾಗಿ ಕಾಣಲಿಲ್ಲ. ಕೆಲವ್ರ ದೃಷ್ಟಿಯಲ್ಲಿ ತಪ್ಪಾಗಿರಬಹುದು. ಇವಾಗ ಕನ್ನಡ ಮಾತೇ ತಪ್ಪು ಅಂತ ಹೇಳಿದ್ರೆ ಭಾರತ ಮಾತೆ ಅನ್ನೋದು ತಪ್ಪಾಗುತ್ತಲ್ವೇ? ಮುಕ್ಕೋಟಿ ಕನ್ನಡಿಗರು ಮುಕ್ಕೋಟಿ ಕನ್ನಡಿಗರು ಅಂತ ಪುಸ್ತಕದಲ್ಲಿ ಓದಿದ್ದೀವಿ, ಭಾಷಣದಲ್ಲಿ ಕೇಳಿದ್ದೀವಿ, ನಾವು ಎಷ್ಟೋ ಭಾಷಣಗಳಲ್ಲಿ ಮಾತಾಡಿದ್ದೀವಿ. ಆದ್ರೆ ಪ್ರತ್ಯಕ್ಷ ನೋಡಿದ್ವಾ ಅನ್ನೋ ಪ್ರಶ್ನೆ ಬಂದಾಗ ಇಲ್ಲ, ನೋಡಿರ್ಲಿಲ್ಲ. ಈ ಜಾಥಾ ನಮಗದನ್ನ ಅನುಗ್ರಹ ಮಾಡಿಕೊಡ್ತು ಅಂತ ಹೇಳ್ಬಹುದು. ನಾವು ಹೊರಟ ಸಂದರ್ಭದಲ್ಲಿ ಪ್ರತಿ ಊರುಗಳಲ್ಲೂ ನೂರು ಅಂತ ಹೇಳೋಣ, ಸಾವಿರ ಅಂತ ಹೇಳೋಣ, ಲಕ್ಷಾಂತರ ಲಕ್ಷಾಂತರ ಅಭಿಮಾನಿಗಳು. ಓಹೋ, ಅಲ್ಲಿ ನೋಡ್ತಾ ಇದ್ರೆ ಅವ್ರ ಮುಖಗಳು ಸರಿಯಾಗಿ ಕಾಣ್ತಾ ಇಲ್ಲ, ಬರೀ ತಲೆಗಳು ಕಾಣ್ತಾ ಇತ್ತು ನಮಗೆ. ಆ ತಲೆಗಳು ನೋಡಿದಾಗ ಏನ್ ನೆನಪು ಬರ್ತಿತ್ತು ಗೊತ್ತಾ? ಕಪ್ಪು ಸಮುದ್ರ ನೆನಪು ಬರ್ತಿತ್ತು. ಈ ಯಾತ್ರೆ ಮುಗಿದ ಮೇಲೆ ಕೆಲವು ದಿವಸಗಳಂತೂ ತಲೆ ಒಳಗೆ ಬರೀ ಅದೇ ತುಂಬಿಕೊಂಡಿತ್ತು. ಆ ಜನಗಳ ಕೂಗು, ಆ ಹರ್ಷೋದ್ಗಾರ, ಓಹೋ ಏನ್ ಆ ಜೈ ಜೈಕಾರ, ಅದನ್ನು ಮರೆಯೋದಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಅಂಥ ಒಂದು ಸಂದರ್ಭ. ಇದನ್ನೆಲ್ಲ ನೆನೆಸ್ಕೊಂಡಾಗ ಇವರು ನಮ್ಮ ಅಭಿಮಾನಿಗಳು, ನಮ್ಮ ಬಂಧುಗಳು, ನಮ್ಮ ನೆಲದಲ್ಲಿ ಹುಟ್ಟಿರ್ತಕ್ಕಂಥ ಅವರು, ನಾವು ಆಡೋ ನುಡಿ.
ಗೋಕಾಕ್ ಚಳುವಳಿಗೆ ಡಾಕ್ಟರ್ ರಾಜ್ ಕೊಡುಗೆ ಅಪಾರ. ಅವರು ಇಡೀ ರಾಜ್ಯವನ್ನೇ ಸುತ್ತಿ ಬಂದಿದ್ರು. ಅಷ್ಟೇ ಅಲ್ಲ, ಅವರು ರಾಜ್ಯದ ಎಲ್ಲ ಜಿಲ್ಲೆಗಳನ್ನ ಒಟ್ಟಿಗೆ ಹೇಳ್ತಾರೆ. ಅಷ್ಟು ನೆನಪಿನ ಶಕ್ತಿ ಅವರದ್ದು. ಹಾಗಾದ್ರೆ ಈ ಬಗ್ಗೆ ಅವರು ಸುತ್ತಿದ ಸ್ಥಳಗಳನ್ನ ಕೇಳಿದ್ರೆ ಅವರು ಹೇಳೋದು ಹೀಗೆ.
ಕೇಳಿ ಹೇಳ್ತೀನಿ. ಬೆಳಗಾಂ, ಹುಬ್ಬಳ್ಳಿ, ಧಾರವಾಡ, ಗದಗು, ಬಳ್ಳಾರಿ, ಹರಿಹರ, ದಾವಣಗೆರೆ, ಮೈಸೂರು, ಮಂಡ್ಯ, ಚನ್ನಪಟ್ಟಣ, ಹೊಸಕೋಟೆ, ಬಂಗಾರಪೇಟೆ, ಕೆಜಿಎಫ್, ಕೋಲಾರ, ಚಿಂತಾಮಣಿ, ಶಿಡ್ಲಘಟ್ಟ, ವಿಜಯಪುರ, ಚಿಕ್ಕಬಳ್ಳಾಪುರ, ಕುಣಿಗಲ್, ಚನ್ನರಾಯಪಟ್ಟಣ, ಹಾಸನ, ಬೇಲೂರು, ಕಡೂರು, ಚಿಕ್ಕಮಗಳೂರು, ಬೀರೂರು, ತರೀಕೆರೆ, ಭದ್ರಾವತಿ, ಶಿವಮೊಗ್ಗ, ಸಾಗರ, ಸೊರಬ, ಶಿರಾಳಕೊಪ್ಪ, ಹಿರೇಕೆರೂರು, ರಟ್ಟಿಹಳ್ಳಿ, ಹಾವೇರಿ, ರಾಣಿಬೆನ್ನೂರು, ಸವದತ್ತಿ, ಮನವಳ್ಳಿ, ಯರಗಟ್ಟಿ, ಗೋಕಾಕ, ಬನಹಟ್ಟಿ, ರಬಕವಿ, ಮಹಾಲಿಂಗಪುರ, ಮುಧೋಳ, ಜಮಖಂಡಿ, ಬಿಜಾಪುರ, ಸಿಂಧಗಿ, ಅಫಜಲ್ಪುರ್, ಅಲಮೇಲ, ಜೇವರ್ಗಿ, ಗುಲ್ಬರ್ಗ, ಯಾದಗಿರಿ, ಲಿಂಗಸೂಗೂರು, ತಡೆಬಿಡೆ, ಮುದಗಲ್, ಹುನಗುಂದ, ಇಳಕಲ್ಲ, ಕುಷ್ಟಗಿ, ಕೊಪ್ಪಳ, ಗಂಗಾವತಿ, ಕಂಪ್ಲಿ, ಚಳ್ಳಕೆರೆ, ಚಿತ್ರದುರ್ಗ, ಹಿರಿಯೂರು, ಬೆಂಗಳೂರು. ಅಬ್ಬಾ. ಈ ಊರುಗಳನ್ನೆಲ್ಲ ಸುತ್ತದಾಗ ಇಷ್ಟು ಸುಸ್ತಾಗ್ಲಿಲ್ಲ. ಈ ಊರುಗಳ ಹೆಸರು ಹೇಳ್ಬೇಕಾದ್ರೆ ಇಷ್ಟು ಸುಸ್ತಾಗ್ತಾ ಇದೆ. ಈಗ ಒಂದು ವಿಷಯ ಇಷ್ಟೆಲ್ಲ ಹೇಳ್ಬಿಟ್ನಲ್ಲ, ನಮ್ಮ ಅಭಿಮಾನಿಗಳು ಏನೇ ರಾಜ್ಕುಮಾರ್ ಇಷ್ಟೊಂದು ಊರುಗಳ ಜ್ಞಾಪಕ ಇಟ್ಕೊಂಡಿದ್ದಾರೆ ಅಂತ ಅವರಿಗೆಲ್ಲ ಆಶ್ಚರ್ಯ ಆಗಿರ್ಬಹುದಲ್ವ. ನಾಳೆ ಏನಾದ್ರೂ ಸಿಕ್ಕಿದಾಗ ಅವ್ರ ಎದುರಿಗೆ ಏನು ಗುರು ಎಷ್ಟೊಂದು ಊರುಗಳ ಹೆಸರು ಹೇಳ್ಬಿಟ್ರಿ, ಒಂದ್ಸಲ ಹೇಳಿ ಮತ್ತೆ ನೋಡೋಣ ಅಂತಂದ್ರೆ ನನ್ನ ಗತಿ ಏನು? ಆವಾಗ ನಾನು ಅವ್ರಿಗೆ ಹೇಳೋದಿಷ್ಟೇ, ಅಪ್ಪ ನಾನ್ ಬರ್ಕೊಂಡಿದ್ದ ಪಟ್ಟಿಯೆಲ್ಲ ಮನೇಲಿ ಇಟ್ಟಿದ್ದೀನಿ. ನಾನು ಆ ಊರುಗಳನ್ನೆಲ್ಲ ನೋಡಿದಾಗ ನನಗನ್ಸಿದ್ದು ನಮ್ಮೂರೇ ಚಂದ, ನಮ್ಮವರೇ ಅಂದ, ಕನ್ನಡ ಭಾಷೆ ಕರ್ಣಾನಂದ.
ನಮ್ಮೂರೇ ಚಂದ, ನಮ್ಮವರೇ ಅಂದ, ಕನ್ನಡ ಭಾಷೆ ಕರ್ಣಾನಂದ. ಉನ್ನತ ಕೀರ್ತಿಗೆ ತವರೂರಾದ ಕನ್ನಡ ನಾಡಿನ ಇತಿಹಾಸ ಚಂದ, ಕನ್ನಡ ನಾಡಿನ ಇತಿಹಾಸ ಚಂದ, ನಮ್ಮೂರೇ ಚಂದ, ನಮ್ಮವರೇ ಅಂದ, ಕನ್ನಡ ಭಾಷೆ ಕರ್ಣಾನಂದ.
ರಾಜ್ಕುಮಾರ್ ಅವರು ಹೇಳಿದ ಊರುಗಳ ಪಟ್ಟಿ ದೊಡ್ಡದಾಗಿಯೇ ಇದೆ. ಹಾಗಾದ್ರೆ ರಾಜ್ ಇಷ್ಟೆಲ್ಲ ಊರುಗಳನ್ನ ಸುತ್ತಿ ಬಂದಿದ್ರಾ? ಅವರನ್ನೇ ಕೇಳೋಣ ಬನ್ನಿ.
ರಾಜ್ಕುಮಾರ್ ಅವರೇ, ಈಗ ನೀವು ಹೇಳಿದ ಊರಿನ ಲಿಸ್ಟ್ ಕೇಳಿದ್ರೆ ನನಗೆ ಇಷ್ಟು ಸುಸ್ತಾಗ್ತಾ ಇದೆಯಲ್ಲ, ಇಷ್ಟೊಂದು ಊರುಗಳಿಗೂ ಹೋಗಿದ್ರ ತಾವು?
ಹ್ಮ್ ಹ್ಮ್ ಇಷ್ಟೊಂದು ಊರುಗಳು ಅಂದ್ರೆ ಇದು ಪಟ್ಟಿನಲ್ಲಿ ನಾವು ಹಾಕೊಂಡಿದ್ದು.
ಓಹೋ.
ಇದರ ಮಧ್ಯೆ ಎಷ್ಟೊಂದು ಹಳ್ಳಿಗಳು. ನಾವು ರಸ್ತೆನಲ್ಲಿ ಹೋಗುವಾಗ ಉದ್ದಕ್ಕೂ ಬರೀ ಜನಗಳನ್ನೇ ನೋಡಿದ್ವಿ ಹೊರತು ಖಾಲಿ ಜಾಗಗಳನ್ನ ನಾವು ನೋಡ್ಲೇ ಇಲ್ಲ.
ಓಹೋ.
ಬರೀ ಜನಗಳು, ಎಲ್ಲೆಲ್ಲೂ ಬರೀ ಅಭಿಮಾನಿಗಳು. ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲೂ ಜನ ಕಾಯ್ಕೊಂಡಿರ್ತಿದ್ರು. ಪ್ರತಿಯೊಬ್ಬರು ಚಪ್ರಗಳು ಹಾಕೊಂಡು ಹೂನಾರುಗಳು ಹಿಡ್ಕೊಂಡು ನಿಂತ್ಕೋತಾ ಇದ್ರು. ಹೇಗೆ ಅವ್ರು ನೋಡದೆ ಹೋಗೋದು? ನೋಡೇ ಹೋಗ್ಬೇಕಾಗ್ತಿತ್ತು. ಅದಕ್ಕೇನೊಂದು ವ್ಯವಸ್ಥೆ ಮಾಡ್ಕೊಂಡಿದೀವಿ ಅಂತ ಹೇಳಿದ್ರೆ, ಬಸ್ಸಿನ ಮೇಲೆ ಧ್ವನಿವರ್ಧಕಗಳನ್ನ ಕಟ್ಟಿ ನಾವು ಆ ಕಲಾವಿದರುಗಳೆಲ್ಲ ಮೇಲೆ ಕೂತು ಬಿಡ್ತಾ ಇದ್ವಿ.
ಬಸ್ಸಿನ ಮೇಲೆ?
ಹೌದು, ಕೂತ್ಕೊಂಡು ಆ ಧ್ವನಿವರ್ಧಕಗಳಿಂದ ಮಾತಾಡಿ ಆ ಜನಗಳನ್ನ ನಾವು ಸಂತೋಷ ಪಡಿಸ್ತಾ ಇದ್ವಿ.
ಹ ಹ
ಬೇರೆ ದಾರಿಯಲ್ಲಿ ಏನ್ ಮಾಡೋಕ್ಕಾಗತ್ತೆ? ಇಷ್ಟಾದ್ರೂ ಸಮಯಕ್ಕೆ ಸರಿಯಾಗಿ ನಾವು ಹೋಗ್ಬೇಕಾದ ಸ್ಥಳಕ್ಕೆ ಹೋಗಕ್ ಆಗ್ತಾ ಇರ್ಲಿಲ್ಲ. ನಾವು ಮಧ್ಯ ಮಧ್ಯೆ ನಿಂತು ಜನಗಳನ್ನ ನೋಡಿ ಹೋಗ್ತಾ ಇದ್ದಿದ್ರಿಂದ ಸಕಾಲಕ್ಕೆ ಸಮಾರಂಭಗಳಿಗೆ ಹೋಗಕ್ ಆಗ್ತಾ ಇರ್ಲಿಲ್ಲ.
ಹ
ಹೌದು. ಆದ್ರೂ ಅವರು ನಾವು ಎಷ್ಟೇ ವಿಳಂಬವಾಗಿ ಹೋದ್ರು ಆ ಜನಗಳು ಮಾತ್ರ ನಮ್ಮನ್ನು ನೋಡಿದಾಗ ಆ ಸಂತೋಷದಲ್ಲಿ ತೆರೆದ ಮನಸ್ಸಿನಿಂದ ನಮಗೆ ಸ್ವಾಗತ ಬಯಸ್ತಾ ಇದ್ರು.
ರಾಜ್ಕುಮಾರ್ ರಾಜ್ಯಾದ್ಯಂತ ಪ್ರವಾಸ ಕೈಗೊಂಡಾಗ ವಾಹನದ ಮೇಲೆ ಕುಳಿತು ಅಭಿಮಾನಿಗಳಿಗೆ ಕೈ ಬೀಸುತ್ತಿದ್ರು. ಆದ್ರೆ ಆಗ ಒಂದು ಅಚಾತುರ್ಯ ನಡೆದು ಹೋಗ್ತಿತ್ತು. ಅದೇನು ಗೊತ್ತಾ?
ಯಾವುದೋ ಒಂದು ಊರಿನಲ್ಲಿ ಸಮಾರಂಭ ಮುಗಿಸ್ಕೊಂಡು ನಾವು ಬಸ್ ಮೇಲೆ ಅದೇ ಮೇಲ್ಗಡೆ ಕೂತ್ಕೊಂಡು ಹೊರಡುವಾಗ ಜನಗಳ ಒಂದು ಹರ್ಷೋದ್ಗಾರ, ಓ ಹೋ ಅಂತ ಕೂಕೋತಾ ಇದ್ರು. ನಾವು ಕೂಕೋತಾ, ನಾವು ಕೈ ಬೀಸ್ಕೊಂಡು ನಮ್ಮ ಅವ್ರ ಸಂತೋಷದ ನಾವು ಭಾಗಿಗಳಾಗಿ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಗಾಬರಿ, ಹೋ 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 ಅಂತ ಎಲ್ಲರೂ ಹರ್ಚ್ಕೋತಾ ಇದ್ದಾರೆ. ಯಾಕೆ ಹರ್ಚ್ಕೋತಾ ಇದ್ದಾರೆ, ಯಾಕೆ ಹರ್ಚ್ಕೋತಾ ಇದ್ದಾರೆ ಅಂತ ನೋಡುವಂತಹ ಸಂದರ್ಭದಲ್ಲಿ ಯಾರೋ ಒಬ್ರು ಇದ್ದಕ್ಕಿದ್ದಾಗ ನಮ್ಮ ಕುತ್ತಿಗೆ ಕೈ ಹಾಕಿ ಲಬಕ್ಕಂತ ಎಳೆದು ಮಲಗಿಸ್ಕೊಂಡ್ಬಿಟ್ರು. ನಮಗ ಗಾಬರಿ ಆಯ್ತು, ಇನ್ಯಾವನಪ್ಪ ನಮ್ಮ ಕುತ್ತಿಗೆ ಕೈ ಹಾಕಿದವನ್ ಯಾವನು ಅಂತ ಹೇಳಿ, ಇದೇನು ಇದ್ದಕ್ಕಿದ್ದ ಹಾಗೆ ಯಾಕೆ ಈ ಘಟನೆ ಅಂತ ಆಶ್ಚರ್ಯ ಆಯ್ತು.
ಅರೆ
ಆಶ್ಚರ್ಯವಾದ ಜೊತೆನಲ್ಲಿ ಯಾವನಾದ್ರು ಹುಚ್ಚಿಗೆ ಹಿಡಿದಿದೆಯೋ, ಯಾಕೆ ಈ ತರ ಬಂದು ಯಾವನ್ ಮೇಲೆ ಹತ್ತು ಬಿಟ್ಟಿದಾನೋ ಏನೋ ಗೊತ್ತಾಗಿಲ್ಲ ಅಂತ ಅನ್ನೋ ಗಾಬರಿ ನಮಗೆ. ಆಮೇಲೆ ಎದ್ದು ನೋಡ್ತೀವಿ, ಎಲ್ರು ನನ್ನ ಹಾಗೆ ಮಲಗಿದವ್ರು ಪ್ರತಿಯೊಬ್ಬರು ಎದ್ದು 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 ಕೂತ್ಕೋತಾ ಇದ್ದಾರೆ. ಇದ್ಯಾಕೆ ಅಂತ ಹಿಂದ್ಗಡೆ ನೋಡಿದಾಗ ಶಾಂತ ಅನ್ನೋನು ನಮ್ಮ ಹುಡುಗನೇ, ಆತನೇ ಕುತ್ತಿಗೆ ಕೈ ಹಾಕಿದ್ದವನು.
ಹಾ ಹಾ
ಆಮೇಲೆ ಹಿಂದ್ಗಡೆ ಕೈ ತೋರಿದ, ನೋಡಿ ಅಣ್ಣ ಅಲ್ಲಿ, ಅಲ್ಲಿ ನೋಡಿ ಅಣ್ಣ ಅಲ್ಲಿ ಅಂತ ಹಿಂದ್ಗಡೆ ತಿರುಗಿ ನೋಡಿದ್ರೆ ಹೈ ಪವರ್ ತಂತಿ, ಎಲೆಕ್ಟ್ರಿಕ್ ತಂತಿ ನಮ್ಮ ಕುತ್ತಿಗೆಗೆ ಸರಿಯಾಗಿತ್ತು.
ಓಹೋ
ಅವನೇನಾದ್ರೂ ನಮ್ಮ ಕುತ್ತಿಗೆ ಕೈ ಹಾಕಿ ಎಳಿದೇ ಹೋಗ್ಬಿಟ್ಟಿದ್ರೆ ಅದಕ್ಕೆ ಬದಲು ಆ ತಂತಿ ನಮ್ಮ ಕುತ್ತಿಗೆಗೆ ಬರ್ತಿತ್ತು.
ಹ್ಮ್
ಯಾವುದೋ ಒಂದು ಊರಿನಲ್ಲಿ ಸಮಾರಂಭ ಮುಗಿಸ್ಕೊಂಡು, ಅದು ಯಾವ ಊರು ಅಂತ ನನಗೆ ನೆನಪಿಲ್ಲ, ಯಾಕಂದ್ರೆ ಘಟನೆಗಳು ಮಾತ್ರ ನನಗೆ ನೆನಪಿದೆ. ನಾವು ಪ್ರಯಾಣ ಬೆಳೆಸ್ತಾ ಇದ್ದೀವಿ, ಸುಮಾರು ರಾತ್ರಿ ಸಮಯ.
ಓಹೋ
ನಮ್ಮ ರಕ್ಷಣೆ ಬಂದಿದ್ರ ಪೊಲೀಸರು, ಆ ಜೀಪ್ ಒಂದು ನಮ್ಮ ಬಸ್ಸಿನ ಮುಂದ್ಗಡೆ ಹೋಗ್ತಾ ಇದೆ. ಯಾಕಂದ್ರೆ ಸ್ವಲ್ಪ ದೂರವರೆಗೂ ನಮ್ಮನ್ನ ಬಿಟ್ಬಿಟ್ಟು ಅವರು ವಾಪಸ್ ಬರ್ಬೇಕು, ಯಾರು ಪೊಲೀಸರು.
ಓಹೋ ಹಾ
ಸುಮಾರು ಒಂದು ಎಂಟು ಹತ್ತು ಅಡಿ ಅಂತರದಲ್ಲಿ ಅದು ಹೋಗ್ತಾ ಇದೆ. ಅದು ಬಹಳ ವೇಗವಾಗಿ ಹೋಗ್ತಾ ಇದೆ. ಅದನ್ನ ಅನುಸರಿಸಿ ನಾವು ಸಮಯಕ್ಕೆ ಸರಿಯಾಗಿ ಹೋಗ್ಬೇಕಲ್ಲ ಅಂತ ಅನ್ನೋದಕ್ಕೋಸ್ಕರ ಬಸ್ಸು ಕೂಡ ಅದನ್ನ ಅನುಸರಿಸ್ಕೊಂಡು ಹೋಗ್ತಾ ಇದೆ. ಸ್ವಲ್ಪ ದೂರ ಹೀಗೆ ಹೋಗ್ತಾನೆ ಇತ್ತು. ಹೋಗ್ತಾ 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 ಸುಮಾರು ಒಂದು ಮೂವತ್ ಮೂವತ್ತೈದು ಅಡಿ ಅಂತರದಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ದೊಡ್ಡ ಶಬ್ದ ಆಗಿ ಜೀಪು ರೋಡ್ನಲ್ಲಿ ಉರುಳ್ಬಿಡ್ತು.
ಓಹೋ
ಉರುಳಿದ ತಕ್ಷಣ ಚಕ್ ಅಂತ ಬ್ರೇಕ್ ಹಾಕ್ದ ನಮ್ಮ ಬಸ್ನವನು. ನಮಗೆ ನಾವು ಕೂತ್ಕೊಂಡಿದ್ದವ್ರು ಹಾಗೆ ಒಳ್ಳೆ ಗರ ಬಡದವರಾಗಿ ಕೂತ್ ಬಿಟ್ವಿ. ನಮಗೆಲ್ಲ ಒಳಗಡೆ ಒಂದೇ ಭಯ, ಏನಾಗಿದೆಯೋ ಏನಾಗಿದೆಯೋ, ಯಾರು ಸತ್ತು ಹೋಗ್ಬಿಟ್ಟಿದ್ದಾರೆ, ಏನ್ ಕತೆನಪ್ಪ, ಹೇಗ್ ಮಾಡೋದು ಇವಾಗ, ಯಾವ ರೀತಿ ಮಾಡೋದು, ಏನೋ ಇಷ್ಟವರೆಗೂ ನಾವು ಏನ್ ಮಾಡ್ಕೊಂಡು ಬಂದಿದ್ವೋ ಇದು ಯಾವ ಥರದಲ್ಲಿ ಪರ್ಯವಸಾನವಾಗುತ್ತೋ ಗೊತ್ತಿಲ್ವಲ್ಲ ಅಂತ ಹೇಳಿ ಮನಸ್ಸಿಗೆ ತುಂಬಾ ನೋವಾಯ್ತು.
ಅಲ್ವೇ?
ಒಬ್ಬೊಬ್ಬರಾಗಿ ಮೆತ್ತಿಗಿಳಿದ್ವಿ. ಭಯ ಹತ್ರ ಹೋಗೋದಕ್ಕೆ ಏನಾಗ್ಬಿಟ್ಟು, ಯಾವ ಒಂದು ದುರ್ಘಟನೆಯಲ್ಲಿ ನಡೆದು ಹೋಗಿದೀವಿ, ಯಾವುದನ್ನ ನಾವು ಕಣ್ಣಿಂದ ನೋಡ್ಬೇಕಾಗುತ್ತೋ ಅನ್ನೋ ಒಂದು ಭಯ ಅಷ್ಟೇ.
ಅಲ್ವೇ?
ಆದ್ರಿಂದ ನಿಧಾನವಾಗಿ ಜೀಪ್ ಹತ್ರ ಹೋದ್ವಿ. ಆವಾಗ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಮೆತ್ ಮೆತ್ತಿಗೆ ಮೆತ್ ಮೆತ್ತಿಗೆ ಜೀಪ್ನಿಂದ ಇಳಿತಾ ಇದ್ದಾರೆ. ನೋಡ್ತೀವಿ, ಸಣ್ಣ ಪುಟ್ಟ ಗಾಯಗಳಾಗಿದೆ, ಪ್ರಾಣಾಪಾಯ ಮಾತ್ರ ಏನೂ ಆಗಿಲ್ಲ.
ಓಹೋ
ಎಂಥ ಅದೃಷ್ಟವಂತರಪ್ಪ ನಾವು.
ಅಲ್ವೇ?
ನಿಜವಾಗಿಯೂ ನಮಗೆ ದೇವರ ಅನುಗ್ರಹ ಸಂಪೂರ್ಣವಾಗಿದೆ, ಆ ಕನ್ನಡ ತಾಯಿ ಅನುಗ್ರಹ ನಮ್ಮ ಮೇಲೆ ಸಂಪೂರ್ಣವಾಗಿದೆ. ಯಾಕಂದ್ರೆ ನಾವು ನುಗ್ಗಿರೋ ಉದ್ದೇಶ ಬಹಳ ಒಳ್ಳೇದು ಅಂತ ಅನ್ನೋದು ಆವಾಗ ನಮಗೆ ಅರ್ಥ ಆಯ್ತು. ಆವಾಗ ಸದ್ಯ ಅವ್ರಿಗೊಂದು ಅರ್ಧ ಗಂಟೆ ವಿಶ್ರಾಂತಿ ಕೊಟ್ಟು ಸರಿ ಆ ಚಕ್ರ ಕೂಡ ಬದಲಾಯಿಸಿ ಜೀಪಂದು ಬಲಸ್ಟಾಗ್ಬಿಟ್ಟು ಆ ರೀತಿ ಆಗೋಯ್ತದು.
ಹ್ಮ್ ಹ್ಮ್ ಓಹೋ, ಚಕ್ರನೇ ಭ್ರಷ್ಟ ಆಗ್ಬಿಟ್ಟಿದೆ.
ಚಕ್ರ ಬಲಸ್ಟಾಗೋಯ್ತು, ಆದ್ರಿಂದ ಹಾಗಾಗೋಯ್ತು.
ಹ್ಮ್
ಮತ್ತೆ ನಾವು ನಾವೇ ಚಕ್ರನ ಬದಲಾಯಿಸಿ ಒಂದು ಅರ್ಧ ಗಂಟೆ ಅವ್ರಿಗೆ ವಿಶ್ರಾಂತಿ ಕೊಟ್ಟು ಮತ್ತೆ ಪೊಲೀಸ್ನವರನ್ನ ಕೂರಿಸಿ ವಾಪಸ್ ಅವನ್ನ ಕಳಿಸಿದ್ವಿ. ಮುಂದಕ್ಕೆ ನಾವು ಹೋಯ್ತು. ಇದು ಹೇಗಿದೆ ನೋಡಿ, ನಮ್ಮ ರಕ್ಷಣೆಗೆ ಅಂತ ಬಂದು ಪೊಲೀಸ್ನವ್ರನ್ನ ನಾವೇ ರಕ್ಷಣೆ ಮಾಡ್ಬೇಕಾಗಿ ಬಂತು.
ಗೋಕಾಕ್ ಚಳುವಳಿಗೆ ಅದೆಷ್ಟು ಜನ ಬೆಂಬಲ ವ್ಯಕ್ತವಾಗ್ತಿತ್ತು ಅಂದ್ರೆ ರಾಜ್ ಹೋದಲ್ಲೆಲ್ಲ ಜನಸಾಗರವೇ ಹರಿದು ಬರ್ತಿತ್ತು. ಮಳೆಯಲ್ಲೂ ರಾಜ್ ಬರುವಿಕೆಗಾಗಿ ಕಾದು ಕುಳಿತಿರ್ತಿದ್ರು. ಈ ಬಗ್ಗೆ ಹೇಳ್ತಾ ರಾಜ್ಕುಮಾರ್ ಮುಂಜಾಗ್ರತೆಯ ಬಗ್ಗೆ ಹೇಳ್ತಾರೆ.
ನೋಡಿ, ಮನುಷ್ಯನಾದವನಿಗೆ ಸ್ವಲ್ಪ ಮುಂಜಾಗ್ರತೆ ಬೇಕು ಅಂತ ದೊಡ್ಡವರು ಹೇಳ್ತಾರೆ. ಅದಿದ್ರೆ ಬರತಕ್ಕಂತಹ ಸಣ್ಣ ಪಣ್ಣ ತಾಪತ್ರಯಗಳನ್ನ ನಿವಾರಿಸ್ಕೋಬಹುದಂತೆ.
ಹ್ಮ್ ಹ್ಮ್
ಅದಕ್ಕೆ ಸ್ವಲ್ಪ ಶ್ರದ್ಧೆ ಬೇಕು, ಸೂಕ್ಷ್ಮ ಬುದ್ಧಿನೂ ಬೇಕು ಅಂತ ಹೇಳ್ತಾರೆ.
ಅಂದ್ರೆ
ಅಂದ್ರೆ ನನಗಿದೆಯಾ ಶ್ರದ್ಧೆ ಅಂತ ನೀವು ಕೇಳಬಹುದು, ನನಗೆ ಇರಬಹುದು ಅಥವಾ ಇಲ್ಲದೆ ಹೋಗಬಹುದು. ಆದ್ರೆ ನಾನು ಕಣ್ಣಾರೆ ಕಂಡಂತಹ ದೃಶ್ಯ, ನಾನು ಅನುಭವಿಸಿದಂತಹ ದೃಶ್ಯ ಹೇಳ್ತೀನಿ. ಸಾಗರ ಗೊತ್ತಿದೆಯಲ್ಲ, ಸೊರಬ ಸಾಗರ, ಅಲ್ಲಿಗೆ ಹೋದ್ವಿ.
ಆಹಾ
ಅಲ್ಲಿಗೆ ಹೋದಾಗ ಅಲ್ಲಿ ಏನು ಸುಮಾರು ಒಂದು ನಲವತ್ತೈವತ್ತು ಸಾವಿರ ಜನಕ್ಕೇನು ಕಮ್ಮಿ ಇಲ್ಲ ಸಾಗರದಲ್ಲಿ. ಸಾಗರ ಅಂತ ಹೇಳಿದ್ರೆ ಸಾಗರ ಹೇಗೋ ಹಾಗೆ ಜನಸಾಗರ ಅದು.
ಆಹಾ
ತುಂಬಾ ಜನ ನೆರೆದಿದ್ದಾರೆ. ಅದಕ್ಕೆ ಸರಿಯಾಗಿ ಪ್ರಕೃತಿ ಸ್ವಲ್ಪ ಮುನಿದು ಬಿಟ್ಟಿದ್ದಾಳೆ. ಏನು ಆಕಾಶ ತುಂಬಾ ಮೋಡ ಕವಿದು ಬಿಟ್ಟಿದೆ.
ಓಹೋ
ಮಳೆ ಬರೋ ಸೂಚನೆ. ನಮಗೆ ಭಯ, ಏನಪ್ಪ ಸಿಕ್ಕಾಪಟ್ಟೆ ಮಳೆ ಏನಾದ್ರೂ ಬಂದ್ಬಿಟ್ಟು ಸಮಾರಂಭ ಏನಾದ್ರೂ ನಡೆದೇ ಹೋಗ್ಬಿಟ್ರೆ, ನಮ್ಮ ಮಾತು ಜನಕ್ಕೆ ಕೇಳದೆ ಹೋದ್ರೆ ನಾವು ಬಂದು ಸಾರ್ಥಕವಾಗಲ್ವಲ್ಲ, ಏನ್ ಮಾಡೋದು ಅನ್ನೋ ಭಯ ಬೇರೆ. ಅದೇ ಯೋಚನೆಯಲ್ಲಿ ನಾವಿದ್ದೀವಿ. ಆ ಯೋಚನೆ ಹಾಗೆ ಇರ್ಬೇಕಾದ್ರೆ ಬಂದೇ ಬಿಡದ ಮಳೆ, ಬಂದೇ ಬಿಡ್ತು. ಟಪ್ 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 ಅಂತ ಶಬ್ದ. ಇದೇನಪ್ಪ ಅಂತ ನೋಡ್ತಾ ಇದ್ದೀವಿ, ಜನ ಎಲ್ಲ ಛತ್ರಿ ಬಿತ್ತಾ ಇದ್ದಾರೆ.
ಓಹೋ,
ಪ್ರತಿಯೊಬ್ಬರ ಕೈನಲ್ಲೂ ಕೊಡೆಗಳಿವೆ.
ಅರೆ
ಹಾ, ಪ್ರತಿಯೊಬ್ಬರ ಕೈನಲ್ಲೂ ಕೊಡೆಗಳು. ಮೈದಾನ ತುಂಬಾ ಬರೀ ಕೊಡೆಗಳ ಮಯ.
ಓಹೋ
ಅಷ್ಟು ಜನಗಳು ಕೊಡೆಗಳು ಹಿಡಿದಿರ್ಬೇಕಾದ್ರೆ ನೀವು ಸ್ವಲ್ಪ ಯೋಚನೆ ಮಾಡಿ, ಆ ದೃಶ್ಯನ ಮನಸ್ಸಿನಲ್ಲಿ ನೆನೆಸ್ಕೊಳ್ಳಿ ಹೇಗಿರುತ್ತೆ ಅಂತ ಹೇಳಿ.
ಹಾ ಹಾ
ಬಹಳ ಚೆನ್ನಾಗಿತ್ತು, ಬಹಳ ತಮಾಷೆ ಆದಂತಹ ವಿಷಯ ಅದು.
ಅದೇ ನೀವು ಮೊದಲು ಹೇಳಿದ್ರಲ್ಲ, ತಲೆ ಅಂದ್ರೆ ಕಪ್ಪು ಸಮುದ್ರ ನೋಡ್ದಂಗಾಯ್ತಲ್ಲ.
ಆ ಸಮುದ್ರ, ಇದು ಕೊಡೆಗಳ ಸಮುದ್ರ. ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ. ಅದಕ್ಕೆ ನಾ ಹೇಳಿದ್ದು ಮನುಷ್ಯನಿಗೆ ಮುಂಜಾಗ್ರತೆ ಬೇಕು ಅಂತ ಅನ್ನೋದಕ್ಕೆ ಅವರೆಲ್ರಿಗೂ ಮುಂಜಾಗ್ರತೆ ಇತ್ತು ನೋಡಿ. ಆ ಕೊಡೆಗಳ ಸಮುದ್ರ ನೋಡಿ, ಅವರ ಆ ಮುಂಜಾಗ್ರತೆ ನೋಡಿ ನಮಗೆ ಕುಣಿದಾಡ್ಬಿಡ ಹಾಗಾಗೋಯ್ತು.
ರಾಜ್ ಪ್ರತಿಯೊಂದರಲ್ಲೂ ಹಾಸ್ಯವನ್ನ ಹುಡುಕಿ ತೆಗಿತಾರೆ. ಅವರು ಗೋಕಾಕ್ ಚಳುವಳಿಯ ಭಾಗವಾಗಿ ಭದ್ರಾವತಿಗೆ ಹೋಗಿದ್ರು. ಸುಮ್ನೆ ಇರ್ಲಾರ್ದೆ ಜೇನಿಗೆ ಕಲ್ ಹೊಡೆದು ಆ ಹುಳುಗಳಿಂದ ಕಚ್ಚಿಸಿಕೊಂಡ ಸನ್ನಿವೇಶ ನಿಜಕ್ಕೂ ತಮಾಷೆ ಅನ್ಸುತ್ತೆ.
ಬಹಳ ದೊಡ್ಡ ವಿಷಯ ಅದು.
ಭದ್ರಾವತಿ ಭದ್ರಾವತಿ ಹೋದಾಗ ಅಲ್ಲಿ ಒಂದು ಲಕ್ಷಾಂತರ ಜನ ಅಭಿಮಾನಿಗಳು ತುಂಬಿದ್ರು ಅಂತ ಇಟ್ಕೊಳ್ಳಿ.
ಹಾ
ಅಲ್ಲಿಯೂ ಸಮಾರಂಭ ಬಹಳ ಚೆನ್ನಾಗಿ ನಡೀತು, ತುಂಬಾ ಕಳೆಗಟ್ಟಿತು. ಎಲ್ಲ ಮುಗಿಸ್ಕೊಂಡು ಇನ್ನು ಮಧ್ಯಾಹ್ನ ಆಯ್ತು, ಊಟ ಮಾಡ್ಬೇಕಲ್ಲ. ಊಟಕ್ಕೆಲ್ಲ ಹೋಗೋದು, ಅಲ್ಲೆಲ್ಲಾದ್ರೂ ಹೋಗೋದಕ್ಕೆ ಸಾಧ್ಯವಾ?
ಹಾ
ಇಲ್ಲ.
ಜನ.
ಆದ್ರಿಂದ ದೂರ ಎಲ್ಲಾದ್ರೂ ಹೊರಟೋಗೋಣ, ರೋಡ್ ನಲ್ಲಿ ಸ್ವಲ್ಪ ಮುಂದಕ್ಕೆ ಹೊರಟೋಗ್ಬಿಟ್ರೆ ಎಲ್ಲಾದ್ರೂ ನೀರು ಸಿಕ್ಕದ ಕಡೆ ಊಟ ಮಾಡ್ಕೋಬಹುದು ಅಂತ ಹೇಳಿ ಸುಮಾರು ಒಂದು ಹನ್ನೆರಡು ಮೈಲಿ ದೂರ ಬಂದ್ಬಿಟ್ಟಿದೀವಿ ರಸ್ತೆನಲ್ಲಿ.
ಹಾ ಹಾ
ಬಂದ್ರೆ ಅಲ್ಲೊಂದು ದೊಡ್ಡ ಕಾಲುವೆ ಇದೆ. ಸರಿ, ಭದ್ರಾವತಿಯವರಿಗೆ ಕೆಲವರೆಲ್ಲ ಊಟ ಎಲ್ಲ ತಗೊಂಡ್ಬಂದಿದ್ರು ಅಲ್ಲಿ ಅಭಿಮಾನಿಗಳು.
ಹಾ
ಸರಿ, ಕಾಲುವೆ ಹತ್ರ ಹೋದ್ವಿ, ನೀರು ಬಹಳ ಅನುಕೂಲವಾಗಿತ್ತು, ಎಲ್ಲ ಕೂತ್ಕೊಂಡು ಕೈಗೆ ಎಲೆಗಳು ಕೊಟ್ರು. ತುಂಬಾ ಹಸಿದಿತ್ತು ಹೊಟ್ಟೆ, ಊಟನು ಬಹಳ ಚೆನ್ನಾಗಿತ್ತು. ಚಿತ್ರಾನ್ನ, ಮೊಸರು ಅನ್ನ, ಜೊತೆಗೆ ಬೇಕಾದ್ದೆಲ್ಲ ಇತ್ತು ಅಂತ ಇಟ್ಕೊಳ್ಳಿ. ಸರಿ, ಎಲ್ರಿಗೂ ಎಲೆ ಎಲ್ಲ ಹಾಕಿದ್ರು, ಎಲೆ ಮೇಲೆ ಹಾಕಿದ್ರು. ಇದ್ದಕ್ಕಿದ್ದ ಹಾಗೆ ಜೇನು ನೊಣಗಳು, ಜೇನು ನೊಣಗಳು ಅಂದ್ರೆ ಹೆಜ್ಜೇನು, ಸಣ್ಣ ಜೇನಲ್ಲ, ಹೆಜ್ಜೇನು, ಕಡಿಯೋ ಜೇನು ಬಂದು ಮುತ್ಕೊಳ್ಳೋಕೆ ಶುರು ಆಯ್ತು.
ಹಾ ಹಾ ಒಬ್ಬ ಹಾ
ಏನಪ್ಪಾ ಅಂದ್ರೆ ಒಂದು ಎರಡಲ್ಲ, ಸುಮಾರು ಒಂದು ಹತ್ತಾರು ಹುಳುಗಳು.
ಹಾ
ಆಮೇಲೆ ಗೊಯ್ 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 ಅಂತ ನನಗೆ ಇದನ್ನ ನೆನ್ಸ್ಕೊಂಡು ಒಂದು ಹಳೆಯದು ಜ್ಞಾಪಕ ಬಂತು ನನ್ನ ಚಿಕ್ಕತನದ್ದು.
ಹಾ
ನಾನು ಹುಡುಗನಾಗಿದ್ದೆ, ಸುಮಾರು ನನಗೊಂದು ಏಳೆಂಟು ವರ್ಷ ಇರಬಹುದು. ನಮ್ ಜಮೀನಿನ ಹತ್ರ ದೊಡ್ಡ ಆಲದ ಮರ, ಆಲದ ಮರದಲ್ಲಿ ಜೇನು ಕಟ್ಟಿತ್ತು, ಇದೇ ಹೆಜ್ಜೇನು.
ಹಾ
ಅಲ್ಲಿ ಸಿಕ್ಕಾಪಟ್ಟೆ ಜೇನು ತುಪ್ಪ ಬಿಟ್ಬಿಟ್ಟಿದೆ. ಅಲ್ಲಿ ಏನಾಗುತ್ತೆ, ಆ ಜೇನು ಕಟ್ಟಿದೆಯಲ್ಲ, ಕೆಳಗಡೆ ತೊಟ್ ತೊಟ್ಟ ಅಂತ ತೊಟ್ಟುತ್ತೆ ಜೇನು. ನಾನು ಅದ್ ನೋಡ್ತಾ ಇದ್ದೆ, ನನ್ನ ಬಾಯಿನಲ್ಲೂ ಹಾಗೆ ನೀರ್ ತೊಟ್ಟಿಗ್ತಾ ಇತ್ತು. ಏನಾದ್ರೂ ಮಾಡಿದ್ನ ಕಿತ್ಕೋಬೇಕಲ್ಲ ಈ ಜೇನ್ನ, ಏನ್ ಮಾಡೋದು ಅಂತ ಎರಡು ಮೂರ್ ದಿವಸ ಪ್ರಯತ್ನ ಪಟ್ಟು ಕಡೆ ಒಂದ್ ದಿವಸ ಮನಸ್ಸು ತಡಿಲಾರ್ದೆ ಒಂದು ಕಲ್ಲು ತಗೊಂಡು ಹೊಡೆದು ಬಿಟ್ಟೆ ಗೂಡಿಗೆ.
ಓಹೋ, ಗೂಡಿಗೆ
ಒಂದ್ ಎರಡು ಮೂರು ಹುಳುಗಳಿಗೆ ಮಾತ್ರ ಬಿದ್ದುಬಿಟ್ಟು ಆ ಎರಡು ಮೂರು ಈ ಕಡೆ ಚುಯಿ ಅಂತ ತಿರುಗಿತು. ನಾನು ಓಡದೆ ಸಿಕ್ಕಾಪಟ್ಟೆ ಅವುಗಳ ಸಮಕ್ಕೆ ಓಡಿದ್ದೀನಿ, ಸುಮಾರು ಒಂದು ಫರ್ಲಾಂಗ್ ದೂರ ಓಡಿರ್ಬೋದು ನಾನು.
ಹಾ
ಆ ಹುಳುಗಳು ಬಿಡ್ಲಿಲ್ಲ, ಕಡೆಗೆ ಬಂದು ಈ ಕಿವಿಗೊಂದು ಈ ಕಿವಿಗೊಂದು ಚುಚ್ಕೊಂಡು ಹೋಯ್ತಾ ಇತ್ತು. ಕಿವಿಗಳು ಹೇಗಾಯ್ತು ಗೊತ್ತಾ, ಒಳ್ಳೆ ಹಲಸಿನ ತೊಳೆಗಳಾದ ಹಾಗಾಯ್ತು.
ಓಹೋ,
ಹೌದು, ಇದು ನೆನಪು ಬಂತು ನನಗೆ ಹೌದು.
ಭದ್ರಾವತಿಯಲ್ಲಿ.
ಆದ್ರಿಂದ ನಾನು ಅನ್ಕೊಂಡೆ, ಅಲ್ಲಿವರೆಗೂ ಇದಿಷ್ಟು ಯೋಚನೆ ಮಾಡೋವರೆಗೂ ಅವು ಕಡಿದಿರ್ಲಿಲ್ಲ ನಮ್ಮನ್ನ.
ಹಾ ಹಾ
ನಮ್ಮವ್ರಿಗೆಲ್ಲ ಹೇಳಿ, ಎಲ್ರಿಗೂ ಬಂದು ಮುತ್ಕೊಂಡಿದ್ದೆ, ನಮ್ಮವ್ರಿಗೆಲ್ಲ ಹೇಳ್ತಾ ಇದೀನಪ್ಪ, ಯಾರು ಅದ್ರ ತಂಟೆಗೆ ಹೋಗ್ಬಿಡಿ, ಅದೇನು ಕೈಗೆ ಬೀಸಕ್ ಹೋಗ್ಬಿಡಿ, ನಿಮ್ಮಷ್ಟು ನೀವು ಊಟ ಮಾಡ್ಬಿಡಿ, ನಮ್ಮ ನಾವು ಹೋಗ್ಬೇಡ, ಏನ್ ತೊಂದರೆ ಮಾಡೋದಿಲ್ಲ ಅವು, ಏನಾದ್ರು ಕೈಗೆ ಬೀಸಿದ್ರೆ ಕಡಿಯುತ್ತೆ ಅಂತ ಹೇಳ್ತಾ ಇದ್ದೆ. ಇನ್ನು ಕೆಲವು ಸ್ನೇಹಿತರಲ್ಲೇ ಭದ್ರಾವತಿ ಕೆಲವರೆಲ್ಲ, ಒಬ್ಬ ಪೈಲ್ವಾನ್ ಒಬ್ಬ, ಇವರೆಲ್ಲ ಬಂದು ನನ್ನ ಸುತ್ತ, ಅಯ್ಯೋ ಅಣ್ಣನು ತುಂಬಾ ಜೇನ್ ಮುತ್ಕೊಂಡ್ಬಿಟ್ಟಿದ್ಯಲ್ಲಪ್ಪ, ಏನಪ್ಪ ಮಾಡೋದು ಅಂತ ಎಲ್ಲ ಕೈ ಬೀಸಕ್ ಶುರು ಮಾಡಿದೆ.
ಹಾ ಹಾ
ಬ್ಯಾಡ್ರಿ ಬ್ಯಾಡ್ರಿ ಅಂತ ನಾನು ಹೇಳ್ತೇನೆ. ಅವ್ರು ಕೇಳಿಲ್ಲ, ಕೈ ಬೀಸ್ತಾನೆ ಇದ್ದಾರೆ. ಅವಾಗ ಒಂದು ಹುಳ ಮಾತ್ರ ಕಣ್ ರೆಪ್ಪೆ ಮೇಲೆ ಕಡ್ದೇ ಬಿಡುತ್ತೆ.
ನಿಮಗೆ ಹಾ ಹಾ
ಹೌದು, ಅಯ್ಯೋ ಏನ್ ಅಸಾಧ್ಯ ಯಾತನೆ, ತಡಿಯಕ್ ಆಗೋದಿಲ್ಲ, ಬಹಳ ಸೂಕ್ಷ್ಮ ಜಾಗ ಅಲ್ವಾ ಅದು.
ಅಲ್ವೇ?
ಸರಿ, ಉರಿಯೋದು ಪ್ರಾರಂಭ ಆಯ್ತು. ಅರ್ಧಂಬರ್ಧ ಊಟ ಮುಗಿಸಿದ್ದೀನಿ, ಪೂರಾ ಊಟ ಬಿಸಾಕೋದಕ್ಕೆ ಮನಸ್ಸಿಲ್ಲ. ಆ ಹಾಗೂ ಕಷ್ಟಪಟ್ಕೊಂಡು ಅಷ್ಟು ಊಟ ತಿಂದು ಮೇಲೆ ಕೇಳುವಷ್ಟು ಮತ್ತೊಂದು ಹುಳ ಬಂದು ಈ ಇನ್ನೊಂದು ಕಣ್ಣನ್ನ ಕಡಿದು ಬಿಡ್ತು.
ಓಹೋ.
ಏನು ಉರಿ ಅಂದ್ರೆ ಅಸಾಧ್ಯ ಉರಿ.
ಹ್ಮ್
ಅದರ ಜೇನ್ ತುಪ್ಪ ಎಷ್ಟು ರುಚಿಯಾಗಿರುತ್ತೋ ಅದ ಕಡಿದ್ರೆ ನೋಡಿ ಅಷ್ಟೇ ತೀಕ್ಷ್ಣವಾಗಿರುತ್ತೆ. ಅಬಾಬಾಬ, ಮಹಾಹಿಂಸೆ.
ಹ್ಮ್
ಅಷ್ಟೇ ಬಹಳ ಜನಕ್ಕೆ ಕಡ್ದು ಬಿಟ್ಟಿದೆ, ತುಂಬಾ ಜನ ಕಡ್ದು ಬಿಟ್ಟೆ. ಆ ಭದ್ರಾವತಿ ಒಂದು ಹುಡುಗನಿಗೆ ಪಾಪ ಫೋಟೋ ಗಿಟ ತೆಗಿತಾ ಇದ್ದ, ಅವನು ತಲೆಗೆಲ್ಲ ಕಡ್ದು ಬಿಟ್ಟಿದೆ.
ಹ್ಮ್ ಹ್ಮ್
ಅವನು ರೋಡ್ ನಲ್ಲಿ ಬಿದ್ಕೊಂಡು ಒದ್ದಾಟ, ಅಮ್ಮ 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 ಅಂತ ಅರ್ಚ್ಕೋತಾ ಇದ್ದಾನೆ. ಏನು ಭಯಂಕರ ನೋಡಿ, ಎಂಥ ಹಿಂಸೆ ಅದು.
ಹ್ಮ್ ಹ್ಮ್
ಆ ಸರಿ, ನಮ್ಮನ್ನ ಹಾಗೂ ಹೀಗೂ ಕರ್ಕೊಂಡ್ಬಂದು ಬಸ್ನೊಳಗೆ ಕೂರ್ಸೋದು, ಬಸ್ನೊಳಗೆ ಕೂರ್ಸೋ ಅಷ್ಟರಲ್ಲಿ ನನಗೊಂದಿಷ್ಟು ತಲೆಗೆ, ಬೆನ್ನಿಗೆ, ಮೈಗೆ, ಅಲ್ಲಿ ಇಲ್ಲಿಗೆಲ್ಲ ಚುಚ್ಚುಬಿಟ್ಟ ಪಾಪ.
ಹ್ಮ್
ನಾವುಗಳು ಸೇರಿ ತೀರ್ಸ್ಕೊಂಡ್ಬಿಟ್ಟು ನಾವೇನ್ ತಪ್ಪು ಮಾಡಿದ್ವು ಏನ್ ಕತೆ ಗೊತ್ತಿಲ್ಲ. ಅಂತೂ ಬಸ್ನಲ್ಲೆಲ್ಲ ಬಂದು ಕೂತ್ಕೊಂಡ್ವಿ. ನಮ್ಮ ಶಾಂತ್ ಕುಮಾರ್ ಅಂತ ಆಗ್ಲೇ ಹೇಳಿದ್ನ, ನಮ್ಮ ಕುತ್ತಿಗೆ ಹಿಡಿದು ಮುಳುಗಿಸಿದ್ದ ಬಸ್ನ ಮೇಲೆ.
ಹೌದು ಅದೇ
ಆ ಮನುಷ್ಯನಿಗೆ ತುಟಿ ಕಚ್ಬಿಟ್ಟು ಬಹಳ ಚೆನ್ನಾಗಿತ್ತು ಅದು ತುಟಿ ನೋಡೋದಕ್ಕೆ. ಎಲ್ಲ ಬಂದ್ ಬಸ್ನಲ್ಲಿ ಕೂತ್ಕೊಂಡ್ಬಿಟ್ಟವ. ಒಬ್ಬೊಬ್ಬರು ಮಖ ನೋಡ್ತಾ ಇದ್ರೆ ಯಾರು ಯಾರು ಅಂತ ಗುರುತೇ ಆಗ್ತಾ ಇಲ್ಲ. ಆವಾಗ ಅದನ್ನೆಲ್ಲ ನೋಡ್ತಾ ಇದ್ರೆ ನನಗೆ ಆ ಹಿಂಸೆನಲ್ಲೂ ಆ ನೋವಿನಲ್ಲೂ ಒಂಥರ ನಗು. ನಮ್ಮ ರಾಮಾಯಣ ನಾಟಕ ಮಾಡಿದ್ರೆ ತಾಪತ್ರಯ ಇರೋದಿಲ್ಲ, ಅಥವಾ ಚಿತ್ರ ಮಾಡಿದ್ರೆ ತಾಪತ್ರಯ ಇರೋದಿಲ್ಲ. ಎಲ್ಲಾ ವೇಷಗಳಿವೆ, ಕೋತಿಗಳು, ರಾಕ್ಷಸರು ಎಲ್ಲ ಆ ತರ ಆ ಮುಖದ ಅಷ್ಟು ಮುಖ ಅಷ್ಟು ಬದಲಾವಣೆ ಆಗೋಗ್ಬಿಟ್ಟಿತ್ತು.
ಮೇಕಪ್ ಬೇಕಾಗಿಲ್ಲ.
ಹೇಗೆ ಮಾಡ್ಕೊಂಡು ಬಂದು ಸೇರದೆ. ಆದ್ರೂನು ಇಷ್ಟು ಹಿಂಸೆನಲ್ಲೂ ನಮ್ಗೆ ಏನಪ್ಪಾ ಅಂತ ಅನ್ಸುತ್ತೆ ಅಂದ್ರೆ, ಅಷ್ಟು ತೀಕ್ಷ್ಣವಾದ ಪ್ರಾಣಿ ಅದಷ್ಟು ಕಡಿದ್ರೂ ಹಿಂಸೆನೂ ಆಗುತ್ತೆ, ಆದ್ರೆ ಅದರ ಹನಿ, ಆ ಜೇನ್ ತುಪ್ಪ ಅದೆಷ್ಟು ರುಚಿಯಾಗುತ್ತೆ. ಆ.
ರಾಜ್ಕುಮಾರ್ ಮೇಲೆ ಅಭಿಮಾನಿಗಳಿಗೆ ಅದೆಷ್ಟು ಅಭಿಮಾನವಿತ್ತು ಅಂದ್ರೆ ಸವದತ್ತಿಯಲ್ಲಿ ರಾಜ್ಕುಮಾರ್ನನ್ನ ನೋಡೋದಿಕ್ಕಾಗಿ ತಡರಾತ್ರಿವರೆಗೂ ಮಳೆಯನ್ನ ಲೆಕ್ಕಿಸದೆ ಚಳಿಯಲ್ಲಿ ಎದ್ದು ಕೂತಿದ್ರು. ಅದೇನೇ ಇರ್ಲಿ, ಗೋಕಾಕ್ ಚಳುವಳಿಯ ಮೂಲಕ ಕನ್ನಡ ಭಾಷೆಗೆ ಹೋರಾಡಿದ ರಾಜ್ಕುಮಾರ್ ಅದೆಷ್ಟೋ ಜನರ ಹೃದಯಗಳಲ್ಲಿ ಇಂದಿಗೂ ಮನೆ ಮಾಡಿದ್ದಾರೆ. ಕನ್ನಡ ಭಾಷೆಗೆ ಅವರ ಕೊಡುಗೆ ಅಪಾರ.